ನಮ್ಮ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಕುಲಾಲ್. ಇದೀಗ ಹೆಡ್ಲೈನ್ಸ್. ವ್ಯಾಪಕ ಮಳೆಯಿಂದಾಗಿ ಅಡಿಕೆಗೆ ಕೊಳೆ ರೋಗ. ಕೊಳೆ ರೋಗದಿಂದ ಕೃಷಿಕರು ಕಂಗಾಲು. ನಿರಂತರ ಮಳೆಯಿಂದಾಗಿ ಅಡಿಕೆಗೆ ಕೊಳೆ ರೋಗ ಬಾಧಿಸಿ ಕಾಯಿ ಅಡಿಕೆಗಳು ಬೀಳುತ್ತಿವೆ. ಅಡಿಕೆ ರೋಗದಿಂದ ಕೃಷಿಕರು ಕಂಗಾಲಾಗಿದ್ದು ಅಪಾರ ನಷ್ಟದ ಸಂಭಾವ್ಯತೆ ಕಂಡುಬಂದಿದೆ. ಇದರಿಂದ ಜಿಲ್ಲೆಯಲ್ಲಿ ಕೃಷಿಕರ ಬದುಕಿನ ಮೇಲೆ ದೊಡ್ಡ ಪ್ರಮಾಣದ ಹೊಡೆತ ಬೀಳುವ ಅಪಾಯಕಾರಿ ಸನ್ನಿವೇಶ ಎದುರಾಗುವ ಸಂಭವ ಕಂಡುಬಂದಿದೆ. ಮೇ ತಿಂಗಳಲ್ಲಿ ಆರಂಭವಾದ ಮಳೆ ಬಳಿಕ ಕಳೆದ 65 ದಿನಗಳಿಂದಲೂ ಹೆಚ್ಚು ನಿರಂತರವಾಗಿ ಬಿಡದೆ ಸುರಿಯುತ್ತಿರುವುದರಿಂದ ಭೂಮಿ ತಂಪಾಗಿದೆ. ಅಡಿಕೆ ಮರದ ಬುಡಗಳಲ್ಲಿ ಕೂಡ ನೀರು ತುಂಬಿಕೊಂಡಿದ್ದು ಕಾಯಿ ಅಡಿಕೆಗಳಿಗೆ ಕೊಳೆ ರೋಗ ಬಾಧಿಸಿವೆ. ನಿರಂತರ ಮಳೆಯ ಕಾರಣದಿಂದ ಬೋರ್ಡ್ ದ್ರಾವಣ ಸಿಂಪಡಿಸಲು ಸಾಧ್ಯವಿಲ್ಲದೆ ರೈತರು ಕೈಕಟ್ಟಿ ಕುಳಿತುಕೊಳ್ಳುವಂತಾಗಿದೆ. ಕೆಲವು ರೈತರ ಮನೆ ಅಂಗಳದಲ್ಲಿ ಕಾಯಿ ಅಡಿಕೆ ರಾಶಿ ರಾಶಿಯಾಗಿವೆ. ಇದರಿಂದ ರೈತರಿಗೆ ಅಪಾರ ನಷ್ಟ ಉಂಟಾಗಿದ್ದು, ಕೃಷಿ ಚಟುವಟಿಕೆಗಾಗಿ ಮತ್ತು ಇತರ ಕೆಲಸಕ್ಕಾಗಿ ಅಡಿಕೆ ಕೃಷಿಯನ್ನು ನಂಬಿ ಮಾಡಿದ ಬ್ಯಾಂಕ್ ಸಾಲವನ್ನು ತುಂಬಿಸುವುದಾದರೂ ಹೇಗೆ ಎಂಬ ಆತಂಕದ ಮಾತುಗಳು ಕೃಷಿಕರಿಂದ ಕೇಳಿಬಂದಿವೆ. ಬಂಟ್ವಾಳ ಸಂಜೀವಿನಿ ಮಹಿಳಾ ಕಿಸಾನ್ ಪ್ರೊಡ್ಯೂಸರ್ ಕಂಪನಿಯ ಮಹಾಸಭೆ ನಡೆಯಿತು. ಬಿಸಿ ರೋಡಿನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಬಂಟ್ವಾಳ ಸಂಜೀವಿನಿ ಮಹಿಳಾ ಕಿಸಾನ್ ಪ್ರೊಡ್ಯೂಸರ್ ಕಂಪನಿಯ ವಾರ್ಷಿಕ ಮಹಾಸಭೆಯನ್ನು ಉದ್ಘಾಟಿಸಿ ಮಾತನಾಡಿದ ಶಾಸಕ ರಾಜೇಶ್ ನಾಯ್ಕ್ ಅವರು, ಕೇಂದ್ರ ಸರ್ಕಾರವು ಮಹಿಳಾ ಸಬಲೀಕರಣದ ಚಿಂತನೆಯ ಮೂಲಕ ಹಲವು ಸವಲತ್ತುಗಳ ಜೊತೆಗೆ ಸಂಜೀವಿನಿ ಮಹಿಳಾ ಕಿಸಾನ್ ಪ್ರೊಡ್ಯೂಸರ್ ಕಂಪನಿಯಂತಹ ಯೋಜನೆಗಳನ್ನು ಅನುಷ್ಠಾನಿಸಿದ್ದು, ಇದರಿಂದ ಸ್ವಉದ್ಯೋಗದಿಂದ ತಯಾರಿಸಿದ ಉತ್ಪನ್ನಗಳಿಗೆ ಮಾರುಕಟ್ಟೆ ಒದಗಿಸಲು ಅನುಕೂಲವಾಗಿದೆ. ಮಹಿಳೆಯರು ಇಂತಹ ಅವಕಾಶವನ್ನು ಸದುಪಯೋಗಪಡಿಸಿಕೊಂಡು ಸ್ವಾವಲಂಬಿ ಜೀವನ ನಡೆಸಬೇಕು ಎಂದರು.
ನಿಕುಲು ಒಂಜಿ ದಿನ ಮಲ್ತಿನ ಒಂಜಿನ ಮಾರ್ಕೆಟ್ ಅಂತ ಐಕ್ ಇಡೀ ದಿನ ಹೋಗ್ಬೋದು. ಇಡೀ ವಾರ ಮಲ್ತದ್ದು ತಲಾ ಒಂಜಿ ಕೊನೊಡುಂದಂಟ ಐಕ್ ಕೆಲವೊಂದು ಸರ್ತಿ ಎಕ್ಸ್ಪೈರ್ ಡೇಟ್ ಅವು ಒಂದು ಮಾತ ಬಂದು ಮಾರ್ಕೆಟ್ ಮಲ್ಪರೆ ನಿಕ್ಲೆ ಕಷ್ಟ. ಆಂಡ ಒಂಜಿ ಕಂಪೆನಿದ ಮುಖಾಂತರ ನಿಕುಲು ಮಾರ್ಕೆಟ್ ಮಲ್ಪೊಡಿಂದಾಂಡ ವಾ ಮಟ್ಟುಗುಲ ಮಾರ್ಕೆಟ್ ಮಲ್ಪರೆ ಸಾಧ್ಯ ಉಂಟು. ಇನಿ ಜಗತ್ತು ಬಾರಿ ಎಲ್ಲಿ ಆತದೆ. ಒಂಜಿ ಕೈ ಇಟ್ಟು, ಒಂಜಿ ಅಂಗೈ ಇಟ್ಟು, ಒಂಜಿ ಮೊಬೈಲ್ ಇತ್ತು, ಇಡೀ ಜಗತ್ತು ಮುಟ್ಟರೆ ನಂಗೆ ಸಾಧ್ಯ ಉಂಟು. ಅಂಚೆ ಹತ್ರ ನಿಕುಲು ಮಲ್ತಿನ ಪ್ರಾಡಕ್ಟ್ ಒಂಜಿ ರಡ್ಡ್ ಕ್ಲಿಕ್ ಆಂಡಲ ನಿಕುಲು ಮಾತಾ ಮಲ್ತದ, ನಿಕುಲು ಒಂಜಿ ಸೊತ್ತು ರಡ್ಡು ಸೊತ್ತುನು ಬ್ರ್ಯಾಂಡ್ ಮಲ್ಪೊಡು. ನಮ್ಮ ಬ್ರ್ಯಾಂಡ್ ಮಲ್ತದ ಐನ್ ಈ ನಮ್ಮನೆ ನಮ್ಮ ಮಾತ ಸೇರಿದ ಕಂಪನಿ ಮುಖಾಂತರ ನಿಕುಲು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಎಕ್ಸ್ಪೋರ್ಟ್ ಮಲ್ಪುನ ಪರಿಸ್ಥಿತಿ ಎಲ್ಲ ಮಲ್ತು ಕನತು ಉಂಟಾವನಂಚಿನ ಅವಕಾಶ ಉಂಟು. ಸ್ಪೆಷಲಿ ನಮ್ಮ ಜಿಲ್ಲೆಡ್ ಇತ್ತೆ ಪೆದ್ಮೆದಿ ಮರ್ದು ಮನ್ಪೇರು ಬಾರ್ಯಾತ ಜನಕ್ಕೆ ಆಯ್ತಾ ಇಂಪಾರ್ಟೆನ್ಸ್ ಗೊತ್ತಿ ದುಂಬುದಕ್ಲು ಮಲ್ತೊಂತೇರು. ಇನಿಕೆಲ ಕೆಲವೊಂಜಿ ನಮ್ಮ ಊರುಡು ಮಲ್ಪುವೇರು, ಮಲ್ಪುಜಾರ ಮಲ್ಪುವೇರು. ನಮ್ಮ ಹಳ್ಳಿದಾಗಲೇ ಗೊತ್ತುಂಡು. ಐನೊಂಜಿ ಸ್ಪೆಷಲೈಸ್ ಮಲ್ತದೆ, ಐನ್ ಬ್ರ್ಯಾಂಡ್ ಮಲ್ತದೆ. ಆ ಬ್ರ್ಯಾಂಡ್ ಮಲ್ತದ ಮಾರಿಯರಂದಾಂಡ ಐನ್ ಮಾತ ಕಲೆಕ್ಟ್ ಮಲ್ತದೆ. ಐನ್ ಇಡೀ ದೇಶದ ನಮ್ಮ ಸುರು ಮಾರ್ಕೆಟ್ ಮಲ್ಪೊಲಿ ಅದನ್ನ ಇಡೀ ಅಂತಾರಾಷ್ಟ್ರೀಯ ಮಟ್ಟದ ನಮ್ಗೆ ಮಾರ್ಕೆಟ್ ಮಲ್ತದೆ. ಐನ್ ಹಾಳ ಒಂದು ಲೆಕ್ಕ ಪ್ರಿಸರ್ವೇಟಿವ್ ಮಲ್ ಮಲ್ ಶೋಕ್ ಮಲ್ತದೆ. ಐಟಿತೆ ಆರ್ಗ್ಯಾನಿಕ್ ಪ್ರಿಸರ್ವೇಟಿವ್ ಎಲ್ಲ ತಿಕ್ಕೊಂಡು ನಂಗೆ ಐನ್ ಮಾತ ಮಲ್ತದೆ, ಐನ್ ಮಾರ್ಕೆಟ್ ಮಲ್ಪು. ಅಂಚಿನ ಕೆಲವು ಒಂಜಿ ರಡ್ಡು ಐಟಮ್ ಬ್ರ್ಯಾಂಡ್ ಆನಂದಾಂಡ ನಿಕುಲು ಇಲ್ಲ ಇಲ್ಲಲ್ಲ ಅಂತ ನಿಕುಲು ಮಾತ ಸೇರಿದ ಕಂಪನಿ ಮುಖಾಂತರ ಮಲ್ಲ ಒಂಜಿ ಇಂಡಸ್ಟ್ರಿ ಮಲ್ಪುಂದಾಂಡಲ ಐಕ್ ಭಾರ್ಯಾತ್ ಮಲ್ಲ ಸಹಾಯ ಗವರ್ಮೆಂಟ್ ಆಫ್ ಇಂಡಿಯಾ ತಿಕ್ಕೊಂಡು ಸುಮಾರು.
ಬಂಟ್ವಾಳ ತಾಲೂಕು ಹಾಲು ಉತ್ಪಾದಕರ ಸಹಕಾರಿ ಸಂಘಗಳ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳ ಸಮಾಲೋಚನಾ ಸಭೆ ನಡೆಯಿತು. dakshinakannada ಸಹಕಾರಿ ಹಾಲು ಉತ್ಪಾದಕರ ಒಕ್ಕೂಟ ನಿಯಮಿತ mangaluru ಇದರ ಬಂಟ್ವಾಳ ತಾಲೂಕು ಹಾಲು ಉತ್ಪಾದಕರ ಸಹಕಾರಿ ಸಂಘಗಳ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳ ಸಮಾಲೋಚನಾ ಸಭೆ dakshinakannada ಸಹಕಾರಿ ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷ ರವಿರಾಜ್ ಹೆಗ್ಡೆ ಅವರ ಅಧ್ಯಕ್ಷತೆಯಲ್ಲಿ ಬಂಟ್ವಾಳದ ಸ್ಪರ್ಶ ಕಲಾ ಮಂದಿರದಲ್ಲಿ ನಡೆಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಅವರು, ಸಂಘ ಬೆಳೆಯಬೇಕು, ಅದರ ಜೊತೆಗೆ ಹೈನುಗಾರಿಕೆ ಕೃಷಿಕರು ಬೆಳೆಯಬೇಕು, ಆ ನಿಟ್ಟಿನಲ್ಲಿ ಒಕ್ಕೂಟದ ಪ್ರಯತ್ನ ಸಾಗುತ್ತಿದೆ ಎಂಬ ವಿಚಾರವನ್ನು ತಿಳಿಸಿದರು.
ಬರೀ ಸಂಘದ ಅಧ್ಯಕ್ಷರು, ಕಾರ್ಯದರ್ಶಿಗಳನ್ನು ಮಾತ್ರ ಅಲ್ಲ, ನಮ್ಮ ಮಾರುಕಟ್ಟೆಗೆ ಪೂರಕವಾಗಿ ಕೆಲಸ ಮಾಡುವಂತಹ ಎಲ್ಲ ಏಜೆಂಟ್ ಅಂದರೆ ಡೀಲರ್ಗಳನ್ನು ಕೂಡ ಈ ಒಂದು ಅವರ ಕೂಡ ಇಂಥ ರೀತಿಯ ಸಭೆ ಕರೆದು ಅವರನ್ನು ಕೂಡ ಅವರ ಸಮಸ್ಯೆಗಳನ್ನು ಆಲಿಸಬೇಕು ಅಂತ ಹೇಳಿಕೊಂಡು ಅವರನ್ನು ಕೂಡ ಇತ್ತೀಚೆಗೆ ಸುಮಾರು 7, 8, 10 ವರ್ಷ.
ನಾವು ಹೇಳಿದ್ವಿ. ಆ ಪ್ರಕಾರವಾಗಿ ಈಗ ಈ ಇಡೀ ನಮ್ಮ ಕರ್ನಾಟಕದಲ್ಲಿ ನಂದಿನಿ ಪಶು ಆಹಾರದ ಒಂದು ಸೂತ್ರ ಏನಿದೆ ಅದು ಸಂಪೂರ್ಣವಾಗಿ ಬದಲಾವಣೆ ಆಗಿದೆ. ಅದಕ್ಕೆ ಮತ್ತೆ BIS ಸ್ಟ್ಯಾಂಡರ್ಡ್ದು ಒಂದು ಸರ್ಟಿಫಿಕೇಶನ್ ಸಿಕ್ಕಿದೆ. ಈಗ ನೀವು ನಾನು ಎಲ್ಲ ಒಂದು ತಾಲೂಕು ಮೀಟಿಂಗಲ್ಲೂ ಕೇಳ್ತಾ
ಬಂಟ್ವಾಳ ತಾಲೂಕಿನ ತೋಟಗಾರಿಕೆ ಇಲಾಖೆ ವತಿಯಿಂದ ಅಣಬೆ ಬೇಸಾಯ ವಿಚಾರ ಸಂಕಿರಣ ನಡೆಯಿತು. ಬಿಸಿ ರೋಡಿನ ಶ್ರೀಶಕ್ತಿ ಸಭಾಭವನದಲ್ಲಿ ನಡೆದ ಕಾರ್ಯಕ್ರಮವನ್ನು ತಾಲೂಕ್ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಸಚಿನ್ ಕುಮಾರ್ ಅವರು ದೀಪ ಬೆಳಗಿಸಿ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಅಣಬೆ ಕೃಷಿ ಮೂಲಕ ಸ್ವಾವಲಂಬಿ ಜೀವನ ನಡೆಸಲು ಸಾಧ್ಯವಿದೆ ಎಂಬುದನ್ನು ಅನೇಕ ಮಹಿಳೆಯರು ಸಾಧಿಸಿ ತೋರಿಸಿದ್ದಾರೆ. ಮಹಿಳೆಯರ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಣೆಗೆ ತರಲು ಮತ್ತು ಮನೆಯಲ್ಲಿ ಕುಳಿತು ಉದ್ಯೋಗ ಮಾಡಿ ಸುಲಭವಾಗಿ ಆದಾಯವನ್ನು ಪಡೆಯುವ ಸಲುವಾಗಿ ಅಣಬೆ ಕೃಷಿ ತರಬೇತಿಯನ್ನು ತೋಟಗಾರಿಕೆ ಇಲಾಖೆ ನೀಡಲಾಗುತ್ತಿದೆ ಎಂದು ಅವರು ತಿಳಿಸಿದರು.
ನಮ್ಮಲ್ಲಿ ಇರುವ ತ್ಯಾಜ್ಯಗಳನ್ನು, ಮನೆಯಲ್ಲಿ ಏನು ಹುಲ್ಲಿರ್ಬೋದು, ಅಡಿಕೆ ಸಿಪ್ಪೆ ಇರ್ಬೋದು, ಇಂಥ ಒಂದು ತ್ಯಾಜ್ಯಗಳನ್ನು ಬಳಕೆ ಮಾಡಿ ಅಣಬೆ ಬೇಸಾಯವನ್ನು ಯಾವ ರೀತಿ ಮಾಡಬಹುದು ಅನ್ನೋ ನಿಟ್ಟಿನಲ್ಲಿ ಈ ಒಂದು ತರಬೇತಿ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಒಂದು ತರಬೇತಿ ಕಾರ್ಯಕ್ರಮ
ಅಕ್ಕಪಕ್ಕದವರಿಗೂ ಕೊಡ್ಬೋದು. ತುಂಬ ನ್ಯೂಟ್ರಿಷಿಯಸ್ ಫುಡ್ ಅಂತ ನಾವು ಅದನ್ನು ಹೇಳ್ತೇವೆ. ನೀವು ಇಷ್ಟು ಸಂಖ್ಯೆಯಲ್ಲಿ ಬಂದಿರೋದು ನೋಡಿದರೆ ತುಂಬ ಖುಷಿ ಆಗ್ತದೆ. ನಮಗೆ ಕೂಡ ತುಂಬ ಹುಮ್ಮಸ್ಸು ಬರ್ತದೆ. ಇನ್ನು ಮುಂದಿನ ದಿನದಲ್ಲಿ ನಾವು ತುಂಬ ಕೆಲಸ ಮಾಡ್ತಿದ್ವಿ. ಮೊದಲು ತೋಟಗಾರಿಕೆ ಇಲಾಖೆ ಇರ್ಬೋದು ಅಥವಾ ಏನದು NYK ಹೆಸರು ಯಾವುದು?
ಇವಿಷ್ಟು ಈ ದಿನದ ಪ್ರಮುಖ ಸುದ್ದಿ. ನಿರಂತರ ಸುದ್ದಿ ಹಾಗೂ ಮನರಂಜನೆಗಾಗಿ ನೋಡ್ತಾ ಇರಿ ನಮ್ಮ news.